ಎಸ್ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಛತ್ರಿ ಮಳೆಯನ್ನ ನಿಲ್ಲಿಸೋದಿಲ್ಲ, ಬದಲಾಗಿ ಮಳೆಯಲ್ಲಿ ನಾವು ನಿಲ್ಲುವಂಗ ಮಾಡ್ತೈತಿ. ಅದೇ ರೀತಿ ಆತ್ಮವಿಶ್ವಾಸ ನಮಗೆ ಗೆಲುವನ್ನು ತಂದು ಕೊಡದೇ ಇರ್ಬೋದು, ಬಟ್ ಎಂಥ ಸಂದರ್ಭದಲ್ಲಿ ಕೂಡ ನಾವು ಯಾವುದೇ ಸವಾಲನ್ನ ಎದುರಿಸುವಂಥ ಸಾಮರ್ಥ್ಯವನ್ನು ನಮಗೆ ಆತ್ಮವಿಶ್ವಾಸ ತಂದು ಕೊಡ್ತೈತಿ. ಆ ಮೂಲಕ ಇಂಡೈರೆಕ್ಟ್ಲಿ ಗೆಲುವಿಗೆ ಕಾರಣ ಆಗುತ್ತೆ. ಅದಕ್ಕೆ ಯಾವುದೇ ಸಂದರ್ಭ ಇದ್ರೂ ಕೂಡ ನಾವು ಆತ್ಮವಿಶ್ವಾಸದಿಂದ ಇದ್ರೆ ನಾವು ನೂರಕ್ಕೆ ನೂರರಷ್ಟು ಆ ಕೆಲಸದಲ್ಲಿ ಗೆಲ್ಲಬಹುದು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಪ್ರಾರಂಭ. ಭಾಗಲಬ್ಧ ಸಂಖ್ಯೆಗಳ ಗುಣಲಕ್ಷಣದ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಆ, ನಿನ್ನೆ ತಾನೇ ನಾವು ಏನ್ ಮಾಡಿದ್ವಿ ಅಂದ್ರೆ ಭಾಗಲಬ್ಧ ಸಂಖ್ಯೆಯ ಮೊದಲ ಗುಣಲಕ್ಷಣ ಆವೃತ್ತತೆ, ಕ್ಲೋಸರ್ ಪ್ರಾಪರ್ಟಿಯನ್ನು ಸ್ಟಡಿ ಮಾಡಿದ್ವಿ. ಅದ್ರ ಬಗ್ಗೆ ಒಂದು ಪ್ರಶ್ನೆ ನೋಡೋಣ. ತದನಂತರ ಪರಿವರ್ತನೀಯತೆ, ಕಮ್ಯುಟೇಟಿವಿಟಿ ಅಂದ್ರೆ ಏನದ ನೋಡೋಣ. ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸತ್ಯವಲ್ಲ? ಯಾವುದು ಸತ್ಯವಲ್ಲ? ಕರೆಕ್ಟಾಗಿ ನೋಡ್ರಿ. Rational numbers are closed under addition. ಭಾಗಲಬ್ಧ ಸಂಖ್ಯೆಗಳು ಸಂಕಲನ ಕ್ರಿಯೆಯಲ್ಲಿ ಆವೃತ್ತತೆಯನ್ನು ಹೊಂದಿದೆ. ಈ ಹೇಳಿಕೆ ಸರಿಯೋ ತಪ್ಪು? ಈ ಹೇಳಿಕೆ ಸರಿ ಇದೆ. Option B, rational numbers are closed under subtraction. ಭಾಗಲಬ್ಧ ಸಂಖ್ಯೆಗಳು ವ್ಯವಕಲನ ಕ್ರಿಯೆಯಲ್ಲಿ ಆವೃತ್ತತೆಯನ್ನು ಹೊಂದಿದೆ. ಇದು ಕೂಡ ಸರಿ ಇದೆ. ಭಾಗಲಬ್ಧ ಸಂಖ್ಯೆಗಳು ವ್ಯವಕಲನ ಕ್ರಿಯೆಯಲ್ಲಿ ಆವೃತ್ತತೆಯನ್ನು ಹೊಂದಿದೆ. Rational numbers are closed under multiplication. ಭಾಗಲಬ್ಧ ಸಂಖ್ಯೆಗಳು ಗುಣಾಕಾರ ಕ್ರಿಯೆಯಲ್ಲಿ ಆವೃತ್ತತೆಯನ್ನು ಹೊಂದಿವೆ. ಅದು ಕೂಡ ಸರಿ. Last option, rational numbers are closed under division. ಭಾಗಲಬ್ಧ ಸಂಖ್ಯೆಗಳು ಭಾಗಾಕಾರ ಕ್ರಿಯೆಯಲ್ಲಿ ಆವೃತ್ತತೆಯನ್ನು ಹೊಂದಿವೆ ಅಂತ ಹೇಳ್ತಾರೆ. ಈ ಹೇಳಿಕೆ ಸರಿಯಲ್ಲ, ಯಾಕಂದ್ರೆ ಭಾಗಲಬ್ಧ ಸಂಖ್ಯೆಗಳು ಭಾಗಾಕಾರ ಕ್ರಿಯೆಯಲ್ಲಿ ಆವೃತ್ತತೆಯನ್ನು ಹೊಂದಿಲ್ಲ. Because two by zero this is not a rational number. Option D correct. ಪರಿವರ್ತನೀಯತೆ, ಭಾಗಲಬ್ಧ ಸಂಖ್ಯೆಗಳ ಎರಡನೇ ಗುಣಲಕ್ಷಣ ಏನಂದ್ರೆ ಪರಿವರ್ತನೀಯತೆ, ಕಮ್ಯುಟೇಟಿವಿಟಿ ಅಂತ ಕರಿತೇವೆ ನಾವು. ಇಲ್ಲಿ ಆಲ್ಮೋಸ್ಟ್ ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು, ನಾಲ್ಕು ಗಣಗಳು ಏನಂತ ಕರಿತೀವಿ ನಾವು ಭಾಗಲಬ್ಧ ಸಂಖ್ಯೆ. ಪ್ರತಿಯೊಂದು ಕೂಡ ನಾವು ಇಲ್ಲಿ ಪರಿವರ್ತನೀಯತೆ ಸಂಕಲನ ಮತ್ತು ಗುಣಾಕಾರ ಕ್ರಿಯೆಯಲ್ಲಿ ಮಾತ್ರ. ಫಸ್ಟ್ ನಾವು ಸಂಕಲನದ ಪರಿವರ್ತನೀಯತೆಯನ್ನು ಪರೀಕ್ಷಿಸೋಣ. ನೋಡಿ, ಜನರಲ್ ಫಾರ್ಮುಲಾ ಹೆಂಗ್ ಬರಿಬೋದು? A comma B belongs to rational number ಅಥವಾ ಡಬ್ಲ್ಯೂ ಪೂರ್ಣ ಸಂಖ್ಯೆಗಳ ಗಣ. A plus B is equal to B plus A. ಎರಡು ಸಂಖ್ಯೆಗಳನ್ನ ಅದಲು ಬದಲು ಮಾಡಿ ಕೂಡಿಸಿದಾಗ ಉತ್ತರ ಸೇಮ್ ಬರ್ತೈತೆ ಅಂತ ಅರ್ಥ. ಈಗ ನಾವು ಉದಾಹರಣೆಗೆ ಮೂರು ಮತ್ತು ನಾಲ್ಕನ್ನ ತಗೋತೇನೆ. ಎ ಅಂದ್ರೆ ಮೂರು, ಬಿ ಅಂದ್ರೆ ನಾಲ್ಕು, ಬಿ ಅಂದ್ರೆ ನಾಲ್ಕು, ಎ ಅಂದ್ರೆ ಮೂರು. ಮೂರು ನಾಲ್ಕು ಏಳು, ನಾಲ್ಕು ಮೂರು ಏಳು. ನೋಡಿ, ಸಮ ಸಮ ಬಂತು. ಎರಡು ಸಂಖ್ಯೆಗಳನ್ನ ಅದಲು ಬದಲು ಮಾಡಿ ಕೂಡಿಸಿದಾಗ ಉತ್ತರ ಸೇಮ್ ಬರ್ತೈತಿ. ಆದ್ದರಿಂದ ಈಗ ನಾವು ಎರಡು ಪೂರ್ಣ ಸಂಖ್ಯೆ ತಗೊಂಡ್ವಿ.
ಎರಡು ಸಂಖ್ಯೆ ಅದಲು ಬದಲು ಮಾಡಿ ಕೂಡಿಸಿದ್ವಿ, ಉತ್ತರ ಸೇಮ್ ಬಂತು. ಅಂದ್ರೆ ಪೂರ್ಣ ಸಂಖ್ಯೆಗಳ ಗಣವು ಸಂಕಲನ ಕ್ರಿಯೆಯಲ್ಲಿ ಪರಿವರ್ತನೀಯತೆಯನ್ನು ಹೊಂದಿದೆ. ವ್ಯವಕಲನ ಕ್ರಿಯೆಯಲ್ಲಿ ಬರೋದಿಲ್ಲ ಇದು. ವ್ಯವಕಲನ ಕ್ರಿಯೆಯಲ್ಲಿ ಏನಾಗುತ್ತೆ ಅಂದ್ರೆ, ಸಪೋಸ್ ಇದ ಮೂರು ನಾಲ್ಕು ಐತಲ್ಲ, three minus four equal to four minus three ಆಗೋದಿಲ್ಲ. ಅದೆಲ್ಲ ಬದಲು ಮಾಡಿ ವ್ಯವಕಲನ ಮಾಡಿದ್ರೆ ಈ ಕಡೆ ಮೈನಸ್ ಒನ್ ಬರ್ತೈತಿ, ಈ ಕಡೆ ಪ್ಲಸ್ ಒನ್ ಬರ್ತೈತಿ. Minus one is not equal to plus one. ಹಾಗಾಗಿ ಪೂರ್ಣ ಸಂಖ್ಯೆಗಳ ಗಣಕ್ಕೆ ವ್ಯವಕಲನ ಕ್ರಿಯೆಯಲ್ಲಿ ಪರಿವರ್ತನೀಯತೆ ಹೊಂದಿಲ್ಲ. ಅದಕ್ಕೆ ಈ ಪರಿವರ್ತನೀಯತೆ ಅನ್ನೋದು ಸಂಕಲನ ಕ್ರಿಯೆ ಮತ್ತು ಗುಣಾಕಾರ ಕ್ರಿಯೆ ಮಾತ್ರ. It holds good for addition and multiplication. ಸಂಕಲನ ಪರಿವರ್ತನೀಯತೆ ಸೂತ್ರ A plus B equal to B plus A. ಎರಡು ಭಾಗಲಬ್ಧ ಸಂಖ್ಯೆ ತ್ರೀ ಬೈ ಫೋರ್ ಮತ್ತು ಫೈವ್ ಬೈ ಎಲೆವೆನ್ ತಗೊಳ್ಳೋಣ. ಎ ಅಂದ್ರೆ ತ್ರೀ ಬೈ ಫೋರ್, ಬಿ ಅಂದ್ರೆ ಫೈವ್ ಬೈ ಎಲೆವೆನ್, ಬಿ ಅಂದ್ರೆ five by eleven plus A ಅಂದ್ರೆ ತ್ರೀ ಬೈ ಫೋರ್. ನೋಡೋಣ, ಭಿನ್ನರಾಶಿಗಳ ಸಂಕಲನ ಅಂದ್ರೆ ಅವುಗಳ ಛೇದಗಳ ಲಸ ಕಂಡುಹಿಡಿಯಬೇಕು. ನಾಲ್ಕು ಮತ್ತು ಹನ್ನೊಂದರ ಲಸ ನಲವತ್ನಾಲ್ಕು ಆಗ್ತದೆ. ಇವೆರಡು ಒಂದ ಮಗ್ಗಿ ಒಳಗಿಲ್ಲ ಅಂದ್ರೆ ಅವುಗಳ ಗುಣಲಬ್ಧವೇ ಲಸ ಆಗಿರ್ತದೆ. ನಾಲ್ಕು ಹನ್ನೊಂದಲೇ, ಹನ್ನೊಂದು ನಾಲ್ಕಲೇ, ಹನ್ನೊಂದು ಮೂರಲೆ ಮೂವತ್ತ್ಮೂರು ಪ್ಲಸ್ ಐದು ನಾಲ್ಕಲೆ ಇಪ್ಪತ್ತು. ಇಲ್ಲಿ ಕೂಡ ಲಸ ನಲವತ್ನಾಲ್ಕು ಆಗ್ತೈತಿ. ಹನ್ನೊಂದು ನಾಲ್ಕಲೆ ನಲವತ್ನಾಲ್ಕು, ನಾಲ್ಕು ಹನ್ನೊಂದಲೇ, ಹನ್ನೊಂದು ಮೂರಲೆ ಮೂವತ್ತು ಇದಾಯ್ತು. ನಾಲ್ಕೈದೇ ಇಪ್ಪತ್ತು ಪ್ಲಸ್ ಹನ್ನೊಂದು ಮೂರಲೆ ಮೂವತ್ತ್ಮೂರು, ಮೂವತ್ತ್ಮೂರು ಇಪ್ಪತ್ತು ಐವತ್ತ್ಮೂರು ಅಪಾನ್ ನಲವತ್ನಾಲ್ಕು, ಮೂವತ್ತ್ಮೂರು ಇಪ್ಪತ್ತು ಐವತ್ತ್ಮೂರು ಅಪಾನ್ ನಲವತ್ನಾಲ್ಕು. ನೋಡಿ, ಇದು ಭಾಗಲಬ್ಧ ಸಂಖ್ಯೆಗಳ ಗಣಕ್ಕೂ ಕೂಡ ಸಂಕಲನದ ಪರಿವರ್ತನೀಯತೆ ಹೊಂದಿದೆ. ನೆಕ್ಸ್ಟ್ ಇನ್ನು ಗುಣಾಕಾರದ ಪರಿವರ್ತನೆಯ ನಿಯಮ. ಈ ಫಸ್ಟ್ ನಾವು ಪೂರ್ಣ ಸಂಖ್ಯೆಗಳಿಗೆ ಪರೀಕ್ಷೆ ಮಾಡೋಣ. ಎ ಮತ್ತು ಬಿ ಅಂದ್ರೆ ಇವು ಎರಡು ಪೂರ್ಣ ಸಂಖ್ಯೆಗಳ ಗಣಕ್ಕೆ ಸೇರಿದ ಸಂಖ್ಯೆಗಳು. ಹೆಂಗೆ ಬರೆಯೋದು? A into B is equal to B into A ಆಗಿರ್ತದೆ. ಪರಿವರ್ತನೀಯತೆ ಅಂದ್ರೆ ಎರಡು ಸಂಖ್ಯೆ ತಗೊಂಡು ಅದಲ ಬದಲು ಮಾಡಿ ಗುಣಿಸೋದು, ಉತ್ತರ ಸೇಮ್ ಬರ್ತದೆ. ಈ ನಾವು ಎ ಮತ್ತು ಬಿ ಅಂದ್ರೆ ಎರಡು ಮತ್ತು ಮೂರು ಅಂತ ತಗೋತೀನಿ. ಎ ಅಂದ್ರೆ ಎರಡು, ಬಿ ಅಂದ್ರೆ ಮೂರು, ಬಿ ಅಂದ್ರೆ ಮೂರು, ಎ ಅಂದ್ರೆ ಎರಡು. ಎರಡು ಮೂರಲೆ ಆರು, ಮೂರಲೆ ಆರು. ಪೂರ್ಣ ಸಂಖ್ಯೆ ತಗೊಂಡ್ವಿ, ಅದಲ ಬದಲು ಮಾಡಿ ಗುಣಿಸಿದ್ವಿ, ಉತ್ತರ ಸೇಮ್ ಬಂತ. ಅಂದ್ರೆ ಪೂರ್ಣ ಸಂಖ್ಯೆಗಳ ಗಣವು ಗುಣಾಕಾರ ಕ್ರಿಯೆಯಲ್ಲಿ ಪರಿವರ್ತನೀಯತೆ ಹೊಂದೈತೆ ಅಂತ ಅರ್ಥ. ಅದೇ ಥರ ಭಾಗಲಬ್ಧ ಸಂಖ್ಯೆಗಳ ಗಣವು ಕೂಡ ಆ, ಏನು ಗುಣಾಕಾರ ಕ್ರಿಯೆಯಲ್ಲಿ ಪರಿವರ್ತನೀಯತೆ ಹೊಂದಿರ್ತದೆ. Yes, three by four five by six belongs to Q. ಎರಡು ಭಾಗಲಬ್ಧ ಸಂಖ್ಯೆ ತಗೊಂಡಿದ್ವಿ, three by four five by six. B ಇದ್ದಲ್ಲೇ five by six, A ಅಂದ್ರೆ ತ್ರೀ ಬೈ ಫೋರ್. ಕಟ್ ಹೋಗ್ತಿದ್ರೆ ಹೊಡಿಬೇಕು ಅಂಶಕ್ಕೆ ಛೇದಕ್ಕೆ. ಮೂರೊಂದೇ ಮೂರಳೆ, ಮೂರೊಂದೇ ಮೂರಳೆ, ಉಳಿತೇನು ಐದು, ನಾಲ್ಕೇಳೆ ಎಂಟು, ಐದು ಎರಡು ನಾಲ್ಕಲೆ ಎಂಟು. ನೋಡಿ, ಸೇಮ್ ಬಂತು. ಅಂದ್ರೆ ಭಾಗಲಬ್ಧ ಸಂಖ್ಯೆಗಳ ಗಣವು ಗುಣಾಕಾರ ಕ್ರಿಯೆಯಲ್ಲಿ ಪರಿವರ್ತನೀಯತೆ ಹೊಂದಿದೆ. ಎರಡು ಗಣಗಳಿಗೆ ಪರೀಕ್ಷೆ ಮಾಡಿದ್ವಿ. ಯಾವ್ಯಾವ ಗಣ? ಪೂರ್ಣ ಸಂಖ್ಯೆಗಳು ಮತ್ತು ಭಾಗಲಬ್ಧ ಸಂಖ್ಯೆಗಳಿಗೆ ಸಂಕಲನ ಮತ್ತು ಗುಣಾಕಾರ ಕ್ರಿಯೆಯಲ್ಲಿ ಪರಿವರ್ತನೀಯ ನಿಯಮವನ್ನು ಹೊಂದೇವೆ ಅಂತ ಅರ್ಥ. ನೀವೇನ್ ಮಾಡ್ಬೇಕಂದ್ರ ಸ್ವಾಭಾವಿಕ ಸಂಖ್ಯೆಗಳ ಗಣ ಮತ್ತು ಪೂರ್ಣಾಂಕಗಳ ಗಣಕ್ಕ ಆ, ಸಂಕಲನ ಮತ್ತು ಗುಣಾಕಾರ ಕ್ರಿಯೆಯಲ್ಲಿ ಪರಿವರ್ತನೀಯತೆ ಹೊಂದೈತಿ ಅನ್ನೋದನ್ನ ಪರೀಕ್ಷೆ ಮಾಡಬೇಕು. ಅವೆರಡು ಹೋಮ್ವರ್ಕ್ ಮಾಡಿ. ಎಸ್, ಪ್ರಶ್ನೆ ಯಾವ ಥರ ಕೇಳ್ಬೋದು ಅಂದ್ರೆ ಇಲ್ಲಿ ಈ ಥರ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟು three by two into five by four is equal to five by four into three by two ಕೊಟ್ಟು ಇದು ಭಾಗಲಬ್ಧ ಸಂಖ್ಯೆಗಳ ಯಾವ ಗುಣವನ್ನು ಹೋಲುತ್ತದೆ, ಯಾವ ಗುಣದಂತಿದೆ, ಗುಣಾಕಾರದ ಯಾವ ನಿಯಮಕ್ಕೆ ಹೋಲುತ್ತದೆ ಅಂತ ಕೇಳ್ತಾರೆ. ಅವಾಗ ನೋಡಿ, ಎರಡು ಸಂಖ್ಯೆಗಳ ಅದಲು ಬದಲು ಮಾಡಿ ಗುಣಿಸಿದರ ಗುಣಾಕಾರದ ಪರಿವರ್ತನೀಯ ನಿಯಮ ಅಂತ ಬರೀಬೇಕು. ಎಸ್, ಭಾಗಲಬ್ಧ ಸಂಖ್ಯೆಗಳ ಮೂರನೇ ಗುಣಲಕ್ಷಣ ಯಾವ್ದಂದ್ರೆ ಸಹವರ್ತನೀಯತೆ, ಅಸೋಸಿಯೇಟಿವ್ ಪ್ರಾಪರ್ಟಿ ಅಂತ ಕರಿತೀವಿ ನಾವು. ಇಲ್ಲಿ ಆ, ಸಹವರ್ತನೀಯತೆ ಅಂದ್ರೆ ಈಗ ನಾವು ಪರಿವರ್ತನೀಯತೆ ಅಂದ್ರೆ ಎರಡು ಸಂಖ್ಯೆ ತಗೊಂಡು ಪರೀಕ್ಷೆ ಮಾಡ್ತೇವೆ. ಸಹವರ್ತನೀಯ ಅಂದ್ರೆ ಇಲ್ಲಿ ಮೂರು ಸಂಖ್ಯೆಗಳನ್ನ ತಗೋತೇವೆ. ಈ ಉದಾಹರಣೆಗೆ ಎ ಬಿ ಸಿ ಅನ್ನೋ ಮೂರು ಸಂಖ್ಯೆ ಅದ ಅಂತ ತಿಳ್ಕೊರಿ. ಸೂತ್ರ ಬರೆಯುವಂತ ಸಿಂಪಲ್ ವಿಧಾನ ಹೇಳ್ತೇನೆ ನೋಡ್ರಿ. A B C is equal to ಹಾಕಿ ಈ ಕಡೆ ಎ ಬಿ ಸಿ ಅಂತ ಬರ್ಕೋರಿ. ಎ ಬಿ ಸಿ ಅಂತ ಮೂರು ಸಂಖ್ಯೆ ತಗೋತೀರಿ, ಎಡಗಡೆನೆ ಎ ಬಿ ಸಿ ಬಲಗಡೆನೆ ಎ ಬಿ ಸಿ ಅಂತ ಬರ್ಕೋರಿ. ಇದು ಸಂಕಲನದ ಸಹವರ್ತನೀಯ ನಿಯಮ ಪರೀಕ್ಷೆ ಮಾಡಕತ್ತೇವೆ. ಆದ್ದರಿಂದ ಪ್ರತಿ ಸಂಖ್ಯೆಗಳ ಮಧ್ಯೆ ಪ್ಲಸ್ ಚಿಹ್ನೆಯನ್ನು ಹಾಕೋಣ ನಾವು. ಸಂಕಲನದ ಸಹವರ್ತನೀಯ ನಿಯಮ ಅಂದ್ರೆ ಸಂಕಲನ ಚಿಹ್ನೆ ಹಾಕೋದು. ಅಸೋಸಿಯೇಟ್ ಮಾಡೋದಂದ್ರೆ ಎರಡು ಗುಂಪು ಮಾಡೋದಂತ, ಒಂದು ಗುಂಪು ಅಸೋಸಿಯೇಷನ್ ಅಂತ ಕರೀತಾರಲ್ಲ, ಒಂದು ಸಮೂಹ. ಇಲ್ಲಿ ಮೂರು ಸಂಖ್ಯೆಗಳಲ್ಲಿ ಈ ಕೊನೆಯ ಎರಡು ಸಂಖ್ಯೆಯನ್ನು ನಾನು ಅಸೋಸಿಯೇಟ್ ಮಾಡ್ತೇನೆ, ಒಂದು ಅಸೋಸಿಯೇಷನ್ ಮಾಡ್ತೇನೆ. ಬಲಭಾಗದಲ್ಲಿ ಮೊದಲೆರಡು ಸಂಖ್ಯೆಯನ್ನು ಅಸೋಸಿಯೇಷನ್ ಮಾಡ್ತೇನೆ, ಅಸೋಸಿಯೇಟ್ ಮಾಡ್ತೇನೆ. ಅಂದ್ರೆ ಮೂರರಲ್ಲಿ ಕೊನೆಯ ಎರಡು ಅಂಕಿಯನ್ನ, ಕೊನೆಯ ಎರಡು ಸಂಖ್ಯೆಯನ್ನ ಒಂದು ಗುಂಪು, ಬಲಭಾಗದಲ್ಲಿ ಮೊದಲೆರಡು ಸಂಖ್ಯೆಗಳ ಒಂದು ಗುಂಪು ಮಾಡಿ ಗುಂಪು ಮಾಡಿ ಸುಲಭೀಕರಿಸಿದಾಗ ಉತ್ತರ ಸೇಮ್ ಬರ್ತೈತಿ. ಇದು ಸಹವರ್ತನೀಯತೆ. ಈಗ ಉದಾಹರಣೆಗೆ ಪೂರ್ಣ ಸಂಖ್ಯೆಗಳ ಗಣದಲ್ಲಿ ಎರಡು ಮೂರು ನಾಲ್ಕು ಅಂತ ತಗೊಳ್ಳೋಣ. ಎ ಅಂದ್ರೆ ಎರಡು, ಬಿ ಅಂದ್ರೆ ಮೂರು, ಸಿ ಅಂದ್ರೆ ನಾಲ್ಕು ಅಂತ ತಗೊಳ್ಳೋಣ. ಸೂತ್ರದಲ್ಲಿ ಬೆಲೆ ತುಂಬೋಣ. ಎ ಅಂದ್ರೆ ಎರಡು, ಬಿ ಅಂದ್ರೆ ಮೂರು, ಸಿ ಅಂದ್ರೆ ನಾಲ್ಕು. ಇದನ್ನು ಓದೋದು ಗೊತ್ತಿರಬೇಕು. A plus bracket of B plus C bracket complete is equal to bracket of A plus B bracket complete plus C. ಸುಲಭೀಕರಿಸೋಣ. ಎರಡು ಪ್ಲಸ್ ಈಗ ನೋಡಿ, ಫಸ್ಟ್ ಬ್ರಾಕೆಟ್ ಸುಲಭೀಕರಿಸು. ಮೂರು ನಾಲ್ಕು ಕೂಡಿಸಿದ್ರೆ ಏಳು, ಎರಡು ಮೂರು ಕೂಡಿಸಿದ್ರೆ ಐದು, ಎರಡು ಏಳು ಒಂಬತ್ತು, ಐದು ನಾಲ್ಕು ಒಂಬತ್ತು. ನೋಡಿ, ಎಡಭಾಗ ಮತ್ತು ಬಲಭಾಗ ಸಮ ಆಯಿತು. ಅಂದ್ರೆ ಪೂರ್ಣ ಸಂಖ್ಯೆಗಳ ಗಣವು ಸಂಕಲನ ಕ್ರಿಯೆಯ ಸಂಕಲನ ಕ್ರಿಯೆಯಲ್ಲಿ ಸಹವರ್ತನೀಯತೆ ಹೊಂದಿದೆ. ಈ ಥರ ಮೀನಿಂಗ್ ಅದು. ಅದೇ ಥರ ಭಾಗಲಬ್ಧ ಸಂಖ್ಯೆಗಳ ಗಣವು ಕೂಡ ಸಂಕಲನ ಕ್ರಿಯೆಯಲ್ಲಿ ಸಹವರ್ತನೀಯತೆಯನ್ನು ಹೊಂದಿರ್ತದೆ. ಈಗ ನಾವು ಆ, ಭಾಗಲಬ್ಧ ಸಂಖ್ಯೆಗಳ ಗಣಕ್ಕೆ ಸಂಕಲನದ ಸಹವರ್ತನೀಯ ನಿಯಮವನ್ನು ಪರೀಕ್ಷೆ ಮಾಡೋಣ. ಎ ಅಂದ್ರೆ ಟೂ ಬೈ ಫೈವ್, ಬಿ ಅಂದ್ರೆ ತ್ರೀ ಬೈ ಫೋರ್, ಸಿ ಅಂದ್ರೆ ಸೆವೆನ್ ಬೈ ಏಟ್. ಎ ಇದ್ದಲ್ಲೇ ಟೂ ಬೈ ಫೈವ್ ತುಂಬನು, ಬಿ ಇದ್ದಲ್ಲೇ ತ್ರೀ ಬೈ ಫೋರ್, ಸಿ ಇದ್ದಲ್ಲೇ ಸೆವೆನ್ ಬೈ ಏಟ್. ಸಂಕಲನದ ಸಹವರ್ತನೀಯ ನಿಯಮದ ಸೂತ್ರದಲ್ಲಿ ಬೆಲೆ ತುಂಬಿದೀವಿ. ಎ ಅಂದ್ರೆ two by five plus B ಅಂದ್ರೆ ತ್ರೀ ಬೈ ಫೋರ್, ಸಿ ಅಂದ್ರೆ ಸೆವೆನ್ ಬೈ ಏಟ್.
ಫಸ್ಟ್ ಬ್ರಾಕೆಟನ್ನು ಸುಲಭೀಕರಿಸ್ಬೇಕು. Two by five as it is ಬರಿತೀನಿ ನಾನು. ಇಲ್ಲಿ ನಾಲ್ಕು ಮತ್ತು ಎಂಟರ ಲಸ ಎಷ್ಟಾಗ್ತೈತಿ? ನಾಲ್ಕು ಮತ್ತು ಎಂಟರ ಲಸ ನಾಲ್ಕು ಒಂದಲೇ ನಾಲ್ಕು ಏಳೆ, ನಾಲ್ಕೇಳೆ ಎಂಟು ಆಗ್ತೈತಿ. ಲಸ ಎಂಟು ಆಗ್ತೈತಿ. ನಾಲ್ಕು ಏಳೆ ಎಂಟು, ಎಂಟ ಒಂದೇ, ಮೂರೇಳೆ ಆರು ಪ್ಲಸ್ ಏಳು ಒಂದೇ ಏಳು. ಈ ಕಡೆ ಲಸ ಐದು ನಾಲ್ಕಲೆ ಇಪ್ಪತ್ತಾಗ್ತೈತಿ ಲಸ. ಯಾಕಂದ್ರೆ ಇವೆರಡು ಒಂದ ಮಗ್ಗಿಯೊಳಗಿಲ್ಲ ಅಂದ್ರೆ ಇವುಗಳ ಗುಣಲಬ್ಧನ ಲಸ ಆಗಿರ್ತೈತಿ. ಐದು ನಾಲ್ಕಲೆ ಇಪ್ಪತ್ತು, ನಾಲ್ಕು ಐದಲೇ ಇಪ್ಪತ್ತು, ನಾಲ್ಕೇಳೆ ಎಂಟು ಪ್ಲಸ್ ಐದು ಮೂರಲೆ ಹದಿನೈದು plus seven by eight as it is. Two by five plus ಆರು ಏಳು ಹದಿಮೂರು ಅಪಾನ್ ಎಂಟು, ಹದಿನೈದು ಎಂಟು ಇಪ್ಪತ್ತ್ಮೂರು ಅಪಾನ್ ಇಪ್ಪತ್ತು ಪ್ಲಸ್ ಸೆವೆನ್ ಬೈ ಏಟ್. ಈಗ ಐದು ಮತ್ತು ಎಂಟರ ಲಸ ಅವುಗಳ ಗುಣಲಬ್ಧನ ಲಸ ಆಗಿರ್ತದೆ. ಐದು ಎಂಟ್ಲೆ ನಲ್ವತ್ತು, ಐದು ಎಂಟ್ಲೆ ನಲ್ವತ್ತು, ಎಂಟು ಐದಲೇ ಎರಡು ಎಂಟ್ಲೆ ಹದಿನಾರು ಪ್ಲಸ್ ಹದಿಮೂರೈದು ಅರವತ್ತೈದು. ಇಪ್ಪತ್ತು ಮತ್ತು ಎಂಟರ ಲಸ, ಇಪ್ಪತ್ತು ಮತ್ತು ಎಂಟರ ಲಸ ನಾಲ್ಕೈದಲೇ ಇಪ್ಪತ್ತು, ನಾಲ್ಕೇಳೆ ಎಂಟು, ಒಮ್ಮೆ ಎರಡು, ಒಮ್ಮೆ ಐದು ತಗೊಳ್ಳೋದು. ಐದೇಳೆ ಹತ್ತು, ಹದಿನಾಲ್ಕಲೆ ನಲ್ವತ್ತು, ನಲ್ವತ್ತು ಬರ್ತದೆ ಲಸ. ಇಪ್ಪತ್ತ ಏಳೇ ನಲ್ವತ್ತು, ಎಂಟ ಐದಲೇ ನಲ್ವತ್ತು, ಇಪ್ಪತ್ತ್ಮೂರಲ್ಲೇ ನಲ್ವತ್ತಾರು, ಏಳು ಐದಲೇ ಮೂವತ್ತೈದು, ಅರವತ್ತೈದು ಆರು ಎಪ್ಪತ್ತೊಂದು ಹತ್ತು ಎಂಬತ್ತೊಂದು, ಎಂಬತ್ತೊಂದು ಅಪ್ಪ ನಲ್ವತ್ತು, ನಲವತ್ತಾರು ಐದು ಐವತ್ತೊಂದು ಮತ್ತು ಎಂಬತ್ತೊಂದು ಅಪ್ಪ ನಲ್ವತ್ತು. ಸಮ ಸಮ ಬಂತು. ಈ ಥರ ಯಾವುದೇ ಮೂರು ಭಾಗಲಬ್ಧ ಸಂಖ್ಯೆ ತಗೊಂಡು ಸಂಕಲನ ಸಹವರ್ತನೀಯ ನಿಯಮ ಪರೀಕ್ಷೆ ಮಾಡಿದ್ರೆ ಅವು ಸರಿ ಹೊಂದ್ತವೆ. ಅಂದ್ರೆ rational numbers are associative under addition. ಗುಣಾಕಾರದ ಸಹವರ್ತನೀಯ ನಿಯಮ ಪರೀಕ್ಷೆ ಮಾಡೋಣ. ಫಸ್ಟ್ ಜನರಲ್ ಫಾರ್ಮುಲಾ ಬರೆಯೋಣ. ಎ ಬಿ ಸಿ ಅನ್ನೋ ಮೂರು ಸಂಖ್ಯೆ, ಈ ಕಡೆನೂ ನಾನು ಎ ಬಿ ಸಿ ಅಂತ ಬರಿತೀನಿ, ಈ ಕಡೆನೂ ಕೂಡ ಎ ಬಿ ಸಿ ಅಂತ ಬರಿತೀನಿ. ಇದು ಗುಣಾಕಾರದ ಸಹವರ್ತನೀಯ ನಿಯಮ ಆಗಿರೋದ್ರಿಂದ ವಸ್ತು ಸಂಖ್ಯೆಗಳ ಮಧ್ಯೆ ಗುಣಾಕಾರ ಚಿಹ್ನೆಯನ್ನು ಹಾಕ್ತೇನೆ. ಇಲ್ಲಿ ನೀವು ಕೊನೆಯ ಎರಡು ಸಂಖ್ಯೆಗಳಿಗೆ ಅಸೋಸಿಯೇಟ್ ಮಾಡಿದ್ರೆ ಬಲಭಾಗದಲ್ಲಿ ಮೊದಲೆರಡು ಸಂಖ್ಯೆಗಳಿಗೆ ಅಸೋಸಿಯೇಟ್ ಮಾಡು. ಈಗ ನಾನು ಫಸ್ಟ್ ಈ ಸೂತ್ರ ಹೆಂಗೆ ಓದೋದು ನೋಡಿ. A into bracket of B into C bracket complete is equal to A is equal to bracket of A into B bracket complete into C. ಇದು ಗುಣಾಕಾರದ ಸಹವರ್ತನೀಯ ನಿಯಮದ ಸೂತ್ರ. ಸಹವರ್ತನೀಯ ನಿಯಮ ಅಂದ್ರೆ ಮೂರು ಸಂಖ್ಯೆಗಳಿರ್ತಾವೆ. ಈಗ ನಾವು ಮೂರು ಸಂಖ್ಯೆ ಯಾವ ಪೂರ್ಣ ಸಂಖ್ಯೆ ತಗೊಳ್ಳೋಣ. ಎ ಅಂದ್ರೆ ಎರಡು, ಬಿ ಅಂದ್ರೆ ಮೂರು, ಸಿ ಅಂದ್ರೆ ನಾಲ್ಕು ಅಂತ ತಗೊಳ್ಳೋಣ. ಎ ಅಂದ್ರೆ ಎರಡು, ಬಿ ಅಂದ್ರೆ ಮೂರು, ಸಿ ಅಂದ್ರೆ ನಾಲ್ಕು. ಸುಲಭೀಕರಿಸೋಣ. ಟೂ ಆ್ಯಸ್ it is, ಮೂರು ನಾಲ್ಕಲೆ ಹನ್ನೆರಡು, ಎರಡು ಮೂರಲೆ ಆರು, ಎರಡು ಹನ್ನೆರಡಲೆ ಇಪ್ಪತ್ನಾಲ್ಕು, ಆರು ನಾಲ್ಕಲೆ ಇಪ್ಪತ್ನಾಲ್ಕು. ನೋಡಿ ಸಮ ಸಮ ಬಂತು. ಅಂದ್ರೆ ಪೂರ್ಣ ಸಂಖ್ಯೆಗಳ ಗಣವು ಗುಣಾಕಾರದ ಸಹವರ್ತನೀಯ ನಿಯಮವನ್ನು ಹೊಂದಿದೆ.
Whole numbers are associate under multiplication. ಇದನ್ನ ಭಾಗಲಬ್ಧ ಸಂಖ್ಯೆಗಳಿಗೆ ಪರೀಕ್ಷೆ ಮಾಡಿ. ಎ ಅಂದ್ರೆ ಒನ್ ಬೈ ಟು, ಬಿ ಅಂದ್ರೆ ಟೂ ಬೈ ತ್ರೀ, ಸಿ ಅಂದ್ರೆ ಫೋರ್ ಬೈ ಫೈವ್ ಅಂತ ತಗೊಳ್ಳೋಣ. ಎ ಅಂದ್ರೆ ಏನು ತಗೊಂಡೆ? ಒನ್ ಅಪಾನ್ ಟು, ಬಿ ಅಂದ್ರೆ ಟೂ ಬೈ ತ್ರೀ, ಸಿ ಅಂದ್ರೆ ಫೋರ್ ಬೈ ಫೈವ್. ಸುಲಭ ಈಗ sir. One upon two as it is. ಇಲ್ಲಿ ಏನಾದ್ರು ಕಟ್ತಾ ಹೋಗ್ತಿದ್ರೆ ಹೊಡಿಬೇಕು ಅಂಶಕ್ಕೆ ಛೇದಕ್ಕೆ. ಕಟ್ತಾ ಹೋಗ್ಲಿಲ್ಲ ಅಂದ್ರೆ ಅಂಶದಿಂದ ಅಂಶಕ್ಕೆ ಗುಣಿಸಿ ಅಂಶದಾಗ, ಛೇದದಿಂದ ಛೇದಕ್ಕೆ ಗುಣಿಸಿ ಛೇದದಾಗ. ಎರಡು ನಾಲ್ಕಲೆ ಎಂಟು, ಮೂರೈಲೆ ಹದಿನೈದು, ಒಂದೆರಡೆ ಎರಡು, ಎರಡು ಮೂರಲೆ ಆರು, ಫೋರ್ ಬೈ ಫೈವ್. ಇಲ್ಲಿ ಕಟ್ತಾ ಹೋಗ್ತು ನೋಡಿ, ಎರಡೊಂದೇ ಎರಡು ನಾಲ್ಕಲೆ ಎಂಟು, ಇಲ್ಲಿ ಎರಡೊಂದೇ ಎರಡು ಮೂರಲೆ ಆರು. ಎಸ್, ಅಂಶ ಒಂದು ನಾಲ್ಕಲೆ ನಾಲ್ಕು, ಛೇದ ಹದಿನೈದು, ನಾಲ್ಕು ಮೂರೈಲೆ ಹದಿನೈದು. ನೋಡಿ, ಅಂಶ ಛೇದ ಸೇಮ್ ಬಂತು. ಅಂದ್ರೆ rational numbers are associative under multiplication. ಭಾಗಲಬ್ಧ ಸಂಖ್ಯೆಗಳ ಗಣವು ಗುಣಾಕಾರದ ಸಹವರ್ತನೀಯತೆಯನ್ನು ಹೊಂದಿದೆ. ಹೆಂಗೆ ಕೊಟ್ಟಿರ್ತಾರೆ ಕೆಲವೊಮ್ಮೆ ಈ ಥರ ಕೊಟ್ಟು, ಇದು ಭಾಗಲಬ್ಧ ಸಂಖ್ಯೆಗಳ ಗುಣಾಕಾರದ ಯಾವ ನಿಯಮಕ್ಕೆ ಯಾವ ನಿಯಮವನ್ನು ಹೋಲುತ್ತದೆ? ಅವಾಗ ನೀವು ಇದನ್ನ ಮೂರು ಸಂಖ್ಯೆ ಇರೋದನ್ನು ನೋಡಿ, ಇದು ಗುಣಾಕಾರದ ಸಹವರ್ತನೀಯ ನಿಯಮ ಅಂತೇಳಿ ಪತ್ತೆ ಹಚ್ಚಬೇಕು. ಆಲ್ಮೋಸ್ಟ್ ಈ ಪಾಠದ ಮೇಲೆ ಈ ಥರ ಒಂದು ಗುಣಲಕ್ಷಣ ಕೊಟ್ಟು ಇದು ಸಹವರ್ತನೀಯ ನಿಯಮನೋ, ಸಂಕಲನದ ಸಹವರ್ತನೀಯ ನಿಯಮನೋ, ಗುಣಾಕಾರದ ಸಹವರ್ತನೀಯ ನಿಯಮನೋ, ಪರಿವರ್ತನೆ ನಿಯಮನೋ, ಗುಣಾಕಾರದ್ದು, ಸಂಕಲನದ ಈ ಥರ ಕೇಳ್ತಿರ್ತಾರೆ. ಅದಕ್ಕೆ ನಾನು ಭಾಗಲಬ್ಧ ಸಂಖ್ಯೆಗಳ ಎಲ್ಲ ಗುಣಲಕ್ಷಣ ಮೊದಲು ಯಾಕೆ ಹೇಳಾಗತ್ತ ಅಂದ್ರೆ, ಈ ಎಲ್ಲ ಗುಣಲಕ್ಷಣ ಮೇಲೂ ಪ್ರಶ್ನೆ ಬರೋ ಸಾಧ್ಯತೆ ಐತಿ. ಯಾವ್ದಾರ ಒಂದು ಪಾರ್ಟನ್ನು ಬಿಟ್ಟು ಅದ್ರ ಮೇಲೆ ಪ್ರಶ್ನೆ ಬಂದ್ರೆ ನೀವು ಅಂಕವನ್ನು ಕಳ್ಕೊತೀರಿ. ಅದಕ್ಕೋಸ್ಕರ ಭಾಗಲಬ್ಧ ಸಂಖ್ಯೆಗಳ ಗುಣಲಕ್ಷಣ ಏನದಲ್ಲ ಅವು ಒಂದು ಆರೇಳು ಆರೇಳು ಗುಣಲಕ್ಷಣ ಗೊತ್ತಾಗ್ಬಿಟ್ರೆ ನಿಮಗೆ ಒಂದು ಅಂಕ ಮಿಸ್ ಇಲ್ಲದೆ ಬರ್ತೈತೆ ಆ ಉದ್ದೇಶಕ್ಕೆ. ಅದಕ್ಕೆ ಭಾಗಲಬ್ಧ ಸಂಖ್ಯೆಗಳ ಪರಿವರ್ತನೀಯತೆ ಮತ್ತು ಸಹವರ್ತನೀಯತೆ, ಸಂಕಲನ ಮತ್ತು ಗುಣಾಕಾರ ಕ್ರಿಯೆಯಲ್ಲಿ ಪೂರ್ಣ ಸಂಖ್ಯೆಗಳು ಮತ್ತು ಭಾಗಲಬ್ಧ ಸಂಖ್ಯೆಗಳಿಗೆ ಪರೀಕ್ಷೆ ಮಾಡಿದ್ವಿ. ನೀವೀಗ ಸಹವರ್ತನೀಯತೆಯನ್ನು ಸ್ವಾಭಾವಿಕ ಸಂಖ್ಯೆಗಳು ಮತ್ತು ಪೂರ್ಣಾಂಕಗಳ ಗಣಕ್ಕೆ ಚೆಕ್ ಮಾಡಿರಿ, ಸಂಕಲನ ಕ್ರಿಯೆಗೆ ಚೆಕ್ ಮಾಡಿರಿ, ಗುಣಾಕಾರ ಕ್ರಿಯೆಗೆ ಚೆಕ್ ಮಾಡಿರಿ, ಅವೆರಡು ಹೋಮ್ವರ್ಕ್ ಮಾಡಿರಿ. ಮುಂದಿನ ತರಗತಿಯಲ್ಲಿ ಉಳಿದ ಒಂದು ಮೂರ್ನಾಲ್ಕು ಗುಣಲಕ್ಷಣದು ಭಾಳ ಸಿಂಪಲ್ ಅದು. ಅವಿಷ್ಟು ಮುಗಿಸ್ಬಿಟ್ರೆ ನಾವು ಎಲ್ಲ ಬಹು ಆಯ್ಕೆ ಪ್ರಶ್ನೆ ಬಿಡಿಸೋದಕ್ಕೆ ಅನುಕೂಲ ಆಗುತ್ತೆ. ಅದಿಷ್ಟನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದ.